8 ವರ್ಷದಿಂದ love ಮಾಡ್ತಾರಂತೆ. ಈಗ love breakup ಆಗಿದೆ. ಆ breakup ಆಗಿದೆಯಾ? Breakup ಆಗಿದೆಯಂತೆ. ಆ ಹುಡುಗಿ ಎಲ್ಲೇ ಇದ್ರೂ ಚೆನ್ನಾಗಿರ್ಲಿ, ಮೇಘ ಅಂತೇಳಿ ಹುಡುಗಿ ಎಲ್ಲೇ ಇದ್ರೂ ಚೆನ್ನಾಗಿರ್ಲಿ ಅಂತೇಳಿ ನೋಡಿ ಊಟ. ಈಗ ಹುಡುಗಿ ಕೈ ಕೊಟ್ಟೋದ್ಲು ಅಂದ್ರೆ ಕೈ ಕೊಕ್ಕಿದ್ರಲ್ಲ ನೋಡಿ, ಈ ಹುಡುಗ ಇಷ್ಟು ಜನಕ್ಕೆ ಊಟ ಹಾಕ್ಸೋ ಮೂಲಕ ನನ್ನ ಹುಡುಗಿ ಎಲ್ಲೇ ಇರ್ಲಿ ಚೆನ್ನಾಗಿರ್ಲಿ. ನಿನ್ನ ಹೆಸರೇನಪ್ಪ?
ಕಿರಣ್ ಅಂತಣ್ಣ.
ಏನ್ ವಿಶೇಷ ಇವತ್ತು ಊಟ?
ವಿಶೇಷ ಹುಡುಗಿ ನೆನಪು ಚೆನ್ನಾಗಿರಲಿ ಅಂತ.
ಹೆಸರೇನು?
ಮೇಘನಾ ಅಂತ.
ಮೇಘನಾ ಅಂತ.
ಹಾಂ.
ಏನ್ ಕೆಲಸ ಮಾಡ್ತಾರ ಅವರು?
ಮೊದಲು ವೈಪರಲ್ಲಿ ಮಾಡ್ತಾಯಿದ್ರು, ಇವಾಗ ಎಲ್ಲ ಅಂತ ಗೊತ್ತಿಲ್ಲ.
ಅಂದ್ರೆ ವೈಪರ?
ಹಾಂ.
ಓಕೆ, ಏನಾಯ್ತು ಅಂದ್ರೆ ಅವ್ರಿದಾರ ಇಲ್ವಾ ಈಗ?
ಇದ್ದಾರೆ.
ಮತ್ತೆ ಅವ್ರ ನೆನಪಾಗಂದ್ರೆ ಏನ್ ಅರ್ಥ ಅದು?
ಬಿಟ್ಟೋದ್ಲಲ್ಲ, ಚೆನ್ನಾಗಿರ್ಲಿ ಎಲ್ಲ.
ಎಷ್ಟು ವರ್ಷ love?
8 ವರ್ಷ.
8 ವರ್ಷ love ಬಿಟ್ಟೋದ್ರಾ?
ಹಾಂ.
ಅಂದ್ರೆ ನಿಮ್ದು ಏನಾರು ಪ್ರಾಬ್ಲಮ್ಮಾ?
ನಮ್ದೇನಿಲ್ಲ ಅಣ್ಣ.
ಹಾ.
ಸ್ವಲ್ಪ ಜಗಳ ಸಣ್ಣ ಪುಟ್ಟ ಇರುತ್ತಲ್ಲ.
ಹಾ, ಅಲ್ಲ, ಬಿಟ್ಟೋದ್ಲು ಅವಳು ಖುಷಿಗೋಸ್ಕರ ಊಟ ಹಾಕ್ತಾರದ?
ಹಾಂ, ಬಿಟ್ಟೋಗಿ ಖುಷಿಗಲ್ಲ, ಎಲ್ಲೇ ಇದ್ರು ಚೆನ್ನಾಗಿರ್ಲಿ ಅಂತ.
ಅವ್ರು ಚೆನ್ನಾಗಿರ್ಲಿ ಅಂತ.
ಹಾಂ.
ಈಗ ಓಕೆ ಓಕೆ. ಮಾಸ್ಟ್ರೇ ನೋಡಿ, ಕುರಿ ಕುರಿ ಕುರಿ. ಈ ಹುಡುಗ ತನ್ನ ಹುಡುಗಿ 8 ವರ್ಷದಿಂದ love ಮಾಡ್ತಾರಂತೆ. ಈಗ love breakup ಆಗಿದೆ. ಆ breakup ಆಗಿದೆಯಾ?
ಹಾಂ, ಬ್ರೇಕಪ್ ಆಗಿದೆ.
Breakup ಆಗಿದೆಯಂತೆ. ಆ ಹುಡುಗಿ ಎಲ್ಲೇ ಇದ್ರೂ ಚೆನ್ನಾಗಿರ್ಲಿ, ಮೇಘ ಅಂತೇಳಿ ಹುಡುಗಿ ಎಲ್ಲೇ ಇದ್ರೂ ಚೆನ್ನಾಗಿರ್ಲಿ ಅಂತೇಳಿ ನೋಡಿ ಊಟ. ಈಗ ಹುಡುಗಿ ಕೈ ಕೊಟ್ಟೋದ್ಲು ಅಂದ್ರೆ ಕೈ ಕೊಕ್ಕಿದ್ರಲ್ಲ ನೋಡಿ, ಈ ಹುಡುಗ ಇಷ್ಟು ಜನಕ್ಕೆ ಊಟ ಹಾಕ್ಸೋ ಮೂಲಕ ನನ್ನ ಹುಡುಗಿ ಎಲ್ಲೇ ಇರಲಿ ಚೆನ್ನಾಗಿರ್ಲಿ ಅಂತೇಳಿ ಇವತ್ತು ನಮ್ಮ ಆಶ್ರಮದಲ್ಲಿ ಆಶ್ರಯ ವೃದ್ಧಾಶ್ರಮದಲ್ಲಿರ್ತಕ್ಕಂಥ ಎಲ್ಲರಿಗೂ ಊಟದ ವ್ಯವಸ್ಥೆ ಮಾಡಿದ್ದಾರೆ. ಆ ಹುಡುಗಿ ಮೇಘ ಅಂತೇಳಿ, ಇವ್ರ ಹೆಸರು ಬಂದು, ಅಪ್ಪ ನಿಮ್ಮ ಹೆಸರೇನಪ್ಪ? ಕಿರಣ್. ಕಿರಣ್ ಅಂತೇಳಿ. ಹಾ, ಆ ಹುಡುಗಿ ಎಲ್ಲೇ ಇರಲಿ, ಮೇಘ ಚೆನ್ನಾಗಿರ್ಲಿ ಅಂತೇಳಿ ಊಟ ಹಾಕಿದೆ. ಆ ಹುಡುಗಿಗೆ ಮತ್ತು ಊಟ ಹಾಕಿಸಿದಂತ ಕಿರಣ್ ಅವರಿಗೆ ಆಸರೆ ವತಿಯಿಂದ ಧನ್ಯವಾದಗಳು.
ನೋಡಿ, ಇಂತಹ ಪ್ರೇಮಿಗಳು ಇರ್ತಾರ. ಆ ಹುಡುಗಿ ಕೈ ಕೊಟ್ಟು ಹೋದ್ಲು ಅಂತೇಳಿ ಹುಡುಗನ್ನ ಪಾಗಲ್ ಪ್ರೇಮಿ ಅನ್ಬೇಕಾ ಅಥವಾ ಒಳ್ಳೆ ಪ್ರೇಮಿ ಅನ್ಬೇಕಾ ಗೊತ್ತಿಲ್ಲ. ಆದ್ರೂ ಸಹ ಈ ಯುವಕ ಒಟ್ಟಾರೆ ಹೆಂಗಾರಾಗಿರ್ಲಿ, ನಮ್ಮ ಹಿರಿಯ ಜೀವಗಳು ಹೊಟ್ಟೆ ತುಂಬಿಸಿದ್ರು ಅಷ್ಟೇ ಅಲ್ವಾ? ಚೆನ್ನಾಗಿರ್ಲಿ ಅವರೆಲ್ಲ, ಚೆನ್ನಾಗಿರ್ಲಿ, ದೇವ್ರು ಒಳ್ಳೇದ್ ಮಾಡ್ಲಿ. ಆದಷ್ಟು ಬೇಗ ಕಿರಣ್ಗೆ ಆ ಹುಡುಗಿ ಸಿಗ್ಲಿ. ಏನಾರು ಹೇಳ್ತೀನಪ್ಪ?
ಏನು?
ಹಾ?
ಏನು ಹೇಳಿ?
ನಿಮ್ಮ ಹುಡುಗಿಗೆ ಏನಾರು ಹೇಳ್ತೀಯಾ?
ಚೆನ್ನಾಗಿರ್ಲಿ ಬೇಡ, ಎಲ್ಲಾದ್ರು.
ಹಾ?
ಎಲ್ಲಾದ್ರೂ ಚೆನ್ನಾಗಿರ್ಲಿ.
ಚೆನ್ನಾಗಿರ್ಲಾ? ಓಕೆ, ದೇವ್ರು ಒಳ್ಳೇದ್ ಮಾಡ್ಲಪ್ಪ. ಆದಷ್ಟು ಬೇಗ ನಿಮ್ಮ ಹುಡುಗಿ ವಾಪಸ್ ಸಿಗ್ಲಿ ನಿಂಗೆ, ದೇವ್ರು ಒಳ್ಳೇದ್ ಮಾಡ್ಲಿ. Thank you, ಎಲ್ಲರಿಗೂ ಧನ್ಯವಾದಗಳು. ನೋಡಿ, ಈ ಒಂದು ಈ ಥರನೂ ಇರ್ತಾರೆ ಪಾಪ. ಏನಾರಾಗ್ಲಿ ನಮಗೇನಂತೆ, ಒಂದು ಟೈಮು ಹೊಟ್ಟೆ ತುಂಬಿಸಿದ್ದಾರೆ. Thank you, thank you, thank you.